ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಪುಟ್ಟದಾದ ಒಂದು ರಂಗೋಲಿ ಸ್ನೇಹಿತರೆ, ಹಾಗೇನೆ ನಿಮ್ಮೆಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಶಿವರಾತ್ರಿ ಹಬ್ಬ ಆಗಿ ನಾಲ್ಕೈದು ದಿನ ಆಯ್ತು, ಇವತ್ತು ವಿಶ್ ಮಾಡ್ತಾ ಇದೀನಿ. ಯಾಕಂದ್ರೆ ಇವತ್ತು ವಿಡಿಯೋ ಆಗ್ತಾ ಇದೀನಲ್ಲ ಹಾಗಾಗಿ. ಹಾಗೇನೆ ರಂಗೋಲಿ ಜೊತೆಗೆ ಒಂದು ಹೂವಿನ ಗಿಡ ಎಷ್ಟು ಮುದ್ದಾಗಿ ಹೂಗಳು ಕಾಣಿಸ್ತಾ ಇದೆ ನೋಡಿ, ತುಂಬಾನೇ ಚೆನ್ನಾಗಿ ಬರ್ತಾ ಇದೆ ಸ್ನೇಹಿತರೆ ಹೂಗಳು ಬಂದ್ಬಿಟ್ಟು. ಹಾಗೇನೆ ದಾಸವಾಳದ ಹೂಗಳು ಸ್ನೇಹಿತರೆ. ಕನಕಾಂಬರ ಹೂಗಳು ಸ್ನೇಹಿತರೆ ಊರಿಂದ ತಗೊಂಡ್ ಬಂದಿದಂಥದ್ದು. ಊರಿಂದ ಹಾಗೇನೆ ಬಿಡುವು ತಗೊಂಡ್ ಬಂದ್ ಕಟ್ಟಿದ್ದೆ ಆಂಟಿ ಅಂತ ಹೇಳ್ತಾ ಇದ್ರು ಮಾಮನ್ ಮಗಳು ಬಂದ್ಬಿಟ್ಟು. ನಂತರ ಸ್ವಲ್ಪ ಸೇವಂತಿಗೆ ಹೂವನ್ನು ತಗೊಂಡ್ ಬಂದಿದ್ದೆ ಸ್ನೇಹಿತರೆ. ನಂತರ ಇಲ್ಲಿ ಗೆಣಸು ಸ್ನೇಹಿತರೆ, ಶಿವರಾತ್ರಿ ಮಹಾಶಿವರಾತ್ರಿ ಹಬ್ಬ ಅಂದ್ರೆ ಮೇನ್ ಹೇಳುವಂತದ್ದು ಸಿಹಿ ಗೆಣಸು, ಹಾಗೇನೆ ಹಣ್ಣುಗಳು ಸ್ನೇಹಿತರೆ. ನಮ್ಮ ಇದ್ರಲ್ಲಿ ಬಂದ್ಬಿಟ್ಟು ಹೆಚ್ಚಿಗೆ ಕಲ್ಲಂಗಡಿ ಹಣ್ಣು, ಹಾಗೇನೆ ದ್ರಾಕ್ಷಿ. ಅವಾಗೆಲ್ಲ ಬೀಜ ಇರುವಂತದ್ದು ಬರ್ತಿತ್ತು ಸ್ನೇಹಿತರೆ. ದೊಡ್ಡ ದೊಡ್ಡ ಉದ್ದುದಕ್ಕೆ ಇಷ್ಟು ದಪ್ಪ ಇರ್ತಿತ್ತು ದ್ರಾಕ್ಷಿ ಹಣ್ಣು. ಇವಾಗೆಲ್ಲ ಆ ತರದ್ದು ಇಲ್ಲೇ ಇಲ್ಲ ಸ್ನೇಹಿತರೆ. ಇವಾಗೆಲ್ಲ ಸೀಡ್ಲೆಸ್ ಅಂತಾನೆ ಹೇಳ್ಬೋದು. ನಂತರದಲ್ಲಿ ಸೌತೆಕಾಯಿ ಎಲ್ಲ ತಗೊಂಡ್ ಬಂದಿದ್ರು, ಎಳೆ ಸೌತೆಕಾಯಿ ಕೋಸಂಬರಿಗೆ ಎಲ್ಲ ಬೇಕಲ್ಲ ಹಾಗಾಗಿ. ನಂತರ ನೋಡಿ ದ್ರಾಕ್ಷಿ ಹಣ್ಣು, ಹಾಗೇನೆ ಕರ್ಬೂಜ ಹಣ್ಣು, ಕಲ್ಲಂಗಡಿ ಹಣ್ಣು ನಾನು ವಿಡಿಯೋ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ದ್ರಾಕ್ಷಿ ಹಣ್ಣು ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನಂತರ ಕರ್ಬೂಜ ಹಣ್ಣು ನೋಡಿ ಯಾವ ರೀತಿಯಾಗಿ ಹಣ್ಣು ಚೆನ್ನಾಗ್ ಆಗ್ಬಿಟ್ಟು ಬಿರುತು ಬಿಟ್ಟಿದೆ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿತ್ತು. ಎರಡು ತಗೊಂಡ್ ಬಂದಿದ್ರು. ನಂತರದಲ್ಲಿ ಜ್ಯೂಸ್ ಮಾಡೋಣ ಅಂದ್ರೆ ಮಗಳು ಬಂದ್ಬಿಟ್ಟು ಬೇಡ ಇವಾಗ ಅಂತ ಹೇಳೋಳು, ಒಂದ್ಸಲ ಇದು ಮಾಡೋಣ ಈ ರೀತಿಯಾಗಿತ್ತು ಸ್ನೇಹಿತರೆ ನಮ್ದು. ಮುಂದೆಲ್ಲ ನೀವು ನೋಡಿ ಗೊತ್ತಾಗುತ್ತೆ. ನಂತರದಲ್ಲಿ ಬಂದ್ಬಿಟ್ಟು ನೈವೇದ್ಯಕ್ಕೆ ಅಂತಂದ್ರೆ ನಾನು ಯಾವಾಗ್ಲೂ ಇದೇ ತರ ತಂಬಿಟ್ಟು ಮಾಡೋದು ಸ್ನೇಹಿತರೆ. ಏನಕ್ಕಂದ್ರೆ ಊರಲ್ಲಿ ನಮ್ ದೊಡ್ಡಮ್ಮ ಬಂದ್ಬಿಟ್ಟು ಇದೇ ಇದೇ ರೀತಿ ಮಾಡುವಂಥದ್ದು ಅವರು. ಹಾಗಾಗಿ ನನಗೆ ಅವ್ರು ಕೊಟ್ಟಾಗ ತಿನ್ನೋಕ್ ಕೊಡ್ತೀರಲ್ಲ, ತುಂಬಾ ಇಷ್ಟ ಆಗಿ ನಾನು ಅವಾಗಿಂದ ಇದೇ ತರ ಮಾಡ್ತೀನಿ ಸ್ನೇಹಿತರೆ. ಇದಕ್ಕೆ ಏನಿಲ್ಲ, ಸಿಂಪಲ್ ಆಗಿ ಸ್ವಲ್ಪ ಕಡಲೆಯನ್ನ ಮಿಕ್ಸಿ ಮಾಡ್ಕೊಂಡು ಪುಡಿ ಮಾಡ್ಕೊಂಡು ಅದಕ್ಕೆ ತೆಂಗಿನಕಾಯಿ, ಬೆಲ್ಲ, ಹಾಗೇನೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಂಡು ಸ್ವಲ್ಪ ನೀರ್ ಹಾಕೊಂಡು ಕಲಸುವಂಥದ್ದು ಸ್ನೇಹಿತರೆ. ತುಂಬಾನೇ ಚೆನ್ನಾಗಿರುತ್ತೆ ಈ ಉಂಡೆ ಬಂದ್ಬಿಟ್ಟು. ಒಂದ್ ಐದು ಉಂಡೆ ನೈವೇದ್ಯಕ್ಕೆ ಇಡುವಂಥದ್ದು ಸ್ನೇಹಿತರೆ. ನಂತರ ಹೆಸರು ಬೇಳೆ ಕೋಸಂಬರಿ, ಹಾಗೇನೆ ಇದು ಪಾನಕ ಎಲ್ಲದು ಏನ್ ಮಾಡಿರ್ತೀವಲ್ವ, ಮಜ್ಜಿಗೆ, ಈ ರೀತಿಯಾಗಿ ನೈವೇದ್ಯಕ್ಕೆ ಇಡುವಂಥದ್ದು. ಯಾಕಂದ್ರೆ ಅವತ್ತಿನ ದಿನ ಉಪವಾಸ ಇರುತ್ತಲ್ಲ ಹಾಗಾಗಿ. ನಂತರ ದೇವಸ್ಥಾನಕ್ಕೆ ಹೋಗಿದ್ದೆಲ್ಲ ಮುಂದೆ ವಿಡಿಯೋ ಬರುತ್ತೆ ಸ್ನೇಹಿತರೆ, ನೋಡಿ. ಇವತ್ತಿನ ವಿಡಿಯೋ ಏನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇಲ್ಲಿ ಸ್ನೇಹಿತರೆ. ಹಾಗೇನೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ. ನಂತರ ಯಾರು ಬಂದಿದ್ದಾರೆ ಊರಿಗೆ ಅಂದ್ರೆ ನಮ್ಮ ಮನೆಯವರ ತಮ್ಮ ಸ್ನೇಹಿತರೆ, ನಮ್ಮ ಯಜಮಾನ್ರು ತಮ್ಮ, ಹಾಗೇನೆ ಮಗಳು, ಮಾಮನ್ ಮಗಳು ಎಲ್ರು ಬಂದಿದ್ರು. ಬೆಳಗ್ಗೆ ಟಿಫನ್ನಿಗೆ ಬಂದ್ಬಿಟ್ಟು ಅವ್ರ ಊರಿಂದ ಅವತ್ತೇ ಹಬ್ಬದ ದಿನನೇ ಬಂದಿದ್ರು ಸ್ನೇಹಿತರೆ. ಹಾಗಾಗಿ ಬೆಳಗ್ಗೆ ಟಿಫನ್ಗೆ ಪುದೀನ ರೈಸ್ ಮಾಡ್ಕೊಟ್ಟಿದ್ದೆ ಅವರಿಗೆಲ್ಲ. ನಾನ್ ಮಾಡುವಂತ ಪುದೀನ ರೈಸ್ ತುಂಬಾನೇ ಇಷ್ಟ, ಹಾಗಾಗಿ ಎಲ್ರು ಇಷ್ಟಪಡ್ತಿದ್ರು. ಮತ್ತೆ ಮಧ್ಯಾಹ್ನಕ್ಕೆ ಆ ಹೊರಡ್ತೀನಿ ಅಂತ ಹೇಳ್ತಿದ್ರು ಸ್ನೇಹಿತರೆ, ಮಕ್ಳಿಗೆ ಬಿಟ್ಬಿಟ್ಟು. ಹಾಗಾಗಿ ಸ್ವಲ್ಪ ಅಡಿಗೆ ಎಲ್ಲ ಮಾಡಿದ್ದೆ. ನಂತರ ಬಂದ್ಬಿಟ್ಟು ಇಲ್ಲಿ ಶೇಂಗಾ ಬೀಜ ಹುರಿತಾ ಇದ್ದೀನಿ. ಅದು ನೈವೇದ್ಯಕ್ಕಾದ್ರೆ ಇದು ಮತ್ತೆ ನಮ್ಮೆಲ್ರಿಗೂ ತಿನ್ನಕ್ಕೆ ಊರಿಗೆ ಕೊಟ್ಟು ಕಳ್ಸಕ್ಕೆ ಅಂತ ಹೇಳಿ ಶೇಂಗಾ ಬೀಜ ಹುರಿತಾ ಇದ್ದೀನಿ ಸ್ನೇಹಿತರೆ. ಒಂದ್ ಕೆಜಿ ಕಡಲೆ, ಒಂದ್ ಕೆಜಿ ಕಡಲೆ ಬೀಜ, ಒಂದೆರಡು ಕೊಬ್ಬರಿ, ಬೆಲ್ಲ ಇಷ್ಟೆಲ್ಲ ಹಾಕಿ ಮಾಡಿರುವಂತದ್ದು ಸ್ನೇಹಿತರೆ. ನೋಡಿ, ಶೇಂಗಾ ಬೀಜ ಎಲ್ಲ ಹುರಿದಿಲ್ಲ, ಇದು ಮಾಡ್ಕೊಂಡು ನಂತರ ಈಗ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕೊಬ್ಬರಿಯನ್ನ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದ್ರ ಜೊತೆಗೆ ಸ್ನೇಹಿತರೆ, ಈ ಸಲ ಬಂದ್ಬಿಟ್ಟು ನಾನು ಬಿಳಿ ಎಳ್ಳನ್ನ ಹೆಚ್ಚಿಗೆ ಸೇರಿಸಿಲ್ಲ, ಸ್ವಲ್ಪ ಹಾಕೊಂಡಿದ್ದೀನಿ. ಒಂದ್ ನಾಲ್ಕೈದು ಸ್ಪೂನ್ ಅಷ್ಟು ಹುರಿದ್ಬಿಟ್ಟು ಹಾಗೆ ಸೇರಿಸ್ಕೊಂಡಿದ್ದೀನಿ. ತಂಬಿಟ್ಟು ಏನಂದ್ರೆ ತಮಟ ತಿನ್ನೋ ಟೈಮಿಗೆ ತುಂಬಾ ಚೆನ್ನಾಗ್ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಪುಡಿ ಮಾಡ್ಕೊಂಡಿಲ್ಲ, ಹಾಗೆ ಹಾಕಿದ್ದೀನಿ. ನಂತರ ಎಲ್ರು ಕುತ್ಕೊಂಡಿದೀವಿ ನೋಡಿ ಸ್ನೇಹಿತರೆ. ಎಲ್ರು ಕುತ್ಕೊಂಡು ನಾನು ಬೇಗ ಬೇಗ ಹೇಳ್ತಾ ಇದ್ದೆ, ಯಾಕಂದ್ರೆ ಊರಿಗೆ ಹೊರಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಹಾಗಾಗಿ ಮಾಡ್ಕೊಡೋಣ ಅವರಿಗೂ ಸ್ವಲ್ಪ ತಗೊಂಡ್ ಹೋಗ್ತಾರೆ ಅಂತ ಹೇಳಿ ಇಲ್ಲಿ ನೀವೆಲ್ರು ಬರ್ರಿ, ಬೇಗ ಬೇಗ ಉಂಡೆಯನ್ನ ಕಟ್ರಿ ಅಂತ ಹೇಳ್ತಾ ಇದ್ದೆ. ಹಾಗೆ ಫ್ಯಾನ್ ಬೇರೆ ಹಾಕಿದ್ವಲ್ವಾ, ಅದ್ರ ಇದಕ್ಕೆ ಗಾಳಿಗೆಲ್ಲ ಬೇಗನೆ ಗಟ್ಟಿ ಆಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಪಾಕವನ್ನ ಸೋಸ್ತಾ ಇದ್ದೀನಿ. ನನ್ ಮಗ ಬಂದ್ಬಿಟ್ಟು ನೋಡಿ ಅವ್ರ ಅಕ್ಕನ್ ಜೊತೆ ಹೆಂಗ್ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ. ಹಾಗೇನೆ ಈ ಕಡೆ ಅಣ್ಣ ತಮ್ಮ ಅವ್ರಿಬ್ರು ಕುತ್ಕೊಂಡು ನೋಡೋದು ಮಾತಾಡೋದು ಹೀಗೆ ಇರುತ್ತೆ ಸ್ನೇಹಿತರೆ. ದೊಡ್ಡ ಮಗ ಬಂದ್ಬಿಟ್ಟು ಅವ್ರ ಚಿಕ್ಕಪ್ಪನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಇದು ಮಾಡ್ತಾ ಇದ್ದ. ನಾವ್ ಹೇಳ್ತಾ ಇದ್ವಿ, ಇವತ್ತು ಹಬ್ಬ ಇದೆಯಲ್ಲ, ಹಾಗಾಗಿ ಕರ್ಕೊಂಡು ಹೋಗ್ಬಾರಪ್ಪ ದೇವಸ್ಥಾನಕ್ಕೆ, ಮತ್ತೆ ಹೇಗೂ ಬಂದಿದಾರಲ್ಲ ಹಬ್ಬ ಇದೆ, ಮತ್ತೆ ಶಿವರಾತ್ರಿ ಹಬ್ಬ ಬೇರೆ ಅಂತ ಹೇಳಿದಕ್ಕೆ ಬಾ ಪಾಪ ಹೋಗೋಣ ಅಂತ ಹೇಳಿ ಅವ್ನ್ ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದ. ಹಾಗೆ ಮಗಳಿಗೆ ಬಂದ್ಬಿಟ್ಟು ಇಲ್ಲೊಂದ್ ಸ್ಪೂನ್ ಕೊಡಮ್ಮ, ಪ್ಲೇಟ್ ಕೊಡು ಅಂತ ಹೇಳ್ತಾ ಇದ್ದೆ. ಅದ ಈಗ ಯಾರೇ ಆಗ್ಲಿ ಒಂದ್ ಮನೆಗ್ ಹೋದಾಗ ಸ್ನೇಹಿತರೆ ಎಲ್ಲಿಟ್ಟಿದಾರೆ ಯಾವ್ದು ಇದು ಅನ್ನೋದು ಗೊತ್ತಾಗೋದಿಲ್ವಲ್ಲ, ಹಾಗಾಗಿ ಮತ್ತೆ ತಗೊಂಡ್ ಬಂದ್ ಕೊಟ್ಲು ಪ್ಲೇಟ್ ಅನ್ನ. ಇದು ಕೊಡ್ಲಾ ದೊಡ್ಡಮ್ಮ, ಇದು ತಗೊಂಡ್ ಬಂದ್ ಕೊಡ್ಲಾ ಅಂತ ಹೀಗೆ ಇರುತ್ತೆ ಸ್ನೇಹಿತರೆ. ನಮ್ಮ ಯಜಮಾನ್ರು ಏನೇನೋ ಹೇಳ್ತಾ ಇದ್ರು, ಮಾತಾಡ್ತಾ ಇರ್ತಾರೆ ಮಕ್ಳ ಜೊತೆ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು ಸ್ನೇಹಿತರೆ. ಹೀಗೆ ಹೇಳ್ಕೊಳ್ತಾ ಬಂದ್ರೆ ಇಲ್ಲಿ ಬೇಗ ಬೇಗ ಉಂಡೆ ಕಟ್ರಿ ಅಂತೇಳಿ ನಾನ್ ಚೆನ್ನಾಗೆಲ್ಲ ನಾದಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಾದಿ ಅಂತಂದ್ರೆ ಅಂದ್ರೆ ಬಿರುಕ್ ಬಿಡೋದಿಲ್ಲ, ನಾವ್ ಎಷ್ಟು ಕೈಯಲ್ಲಿ ಚಂದ ನಾದ್ತೀವಲ್ವಾ ಅಷ್ಟು ಚೆನ್ನಾಗ್ ಉಂಡೆಗಳು ಬರುತ್ತೆ. ಹಾಗೆ ನೋಡಿ ಇಲ್ಲಿ ಅಪ್ಪ ಮಗ ಇಬ್ರು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದಾರೆ ಸ್ನೇಹಿತರೆ. ನಂತರ ಇಲ್ಲೆಲ್ರು ನೋಡಿ ಬಂದ್ರ ಹತ್ರಕ್ಕೆ ಕುತ್ಕೊಂಡು ಅವ್ರಿಗೆ ಏನಂದ್ರೆ ಚಂದ ನಾದಿ ಇಷ್ಟಿಷ್ಟು ಕೊಟ್ಬಿಟ್ರೆ ಚೆನ್ನಾಗಿ ಕಟ್ಕೊ ಕಟ್ಕೊಡ್ತಾ ಇದ್ರು. ಹಾಗಾಗಿ ನಂತರ ಇನ್ನೊಂದೇನಂದ್ರೆ ಕಾಮಿಡಿ ಮಗಳು ಬಂದ್ಬಿಟ್ಟು ಶೇಪ್ ಇಲ್ಲ, ಆ ರೀತಿ ದುಂಡು ಕಟ್ಟಮ್ಮ ಅಂದ್ರೆ ಅವಳು ಮಿದ್ಕೆ ಮಾಡ್ದಂಗ್ ಕೈಯಲ್ಲಿ ಈ ರೀತಿ ಮಾಡ್ತಾ ಇದ್ಲು. ಅದಕ್ಕಷ್ಟು ನಗಾಡೋದು ಅಂದ್ರೆ ಅಷ್ಟು ನಗ್ತಾ ಇದ್ವಿ. ಈಗೇನೆ ಸ್ನೇಹಿತರೆ, ಈ ರೀತಿಯಾಗಿ ಮಕ್ಳಿದ್ದಾಗ ಹೇಳ್ಕೊಟ್ವಿ ಅಂದ್ರೆ ನಾವು ಕಲ ಇದನ್ ಮಾಡಿದ್ರೆ ನಿಜವಾಗ್ಲೂನು ಕಲ್ತ್ಕೊಂತಾರೆ. ಹಾಗಾಗಿ ನೀನೆಲ್ಲ ಕಲಿಬೇಕಮ್ಮ, ಈಗ್ ಮಾಡ್ಬೇಕು ಹಾಗ್ ಮಾಡ್ಬೇಕಂತ ನಮ್ಮ ಯಜಮಾನ್ರು ಹೇಳ್ತಾ ಇದ್ರು. ಅವಳೊಂದ್ ಸ್ವಲ್ಪ ಇದು ಮಾಡೋದು, ಬಿಡು ದೊಡ್ಡಪ್ಪ ಅಂತ ಹೇಳಿ ಆಮೇಲೆ ಇದು ಮಾಡೋದು, ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಆದ್ರೆ ನಮ್ಮ ಮನೇಲಿ ಹೇಳ್ತಾ ಇರ್ತಾರೆ, ಎಲ್ಲಾ ಕಲಿಬೇಕು ನೀನು, ಇದನ್ ಮಾಡ್ಬೇಕಂತ ಹೇಳಿ. ಕುತ್ಕೊಂಡು ಸಮಾಧಾನಕ್ಕೆ ಎಲ್ಲ ಸ್ವಲ್ಪ ಉಂಡೆ ಎಲ್ಲ ಕಟ್ಟಿಲ್ಲ ಅಂತಾನೆ ಹೇಳ್ಬೋದು. ಹಾಗೇನೆ ಹೇಳ್ತಾ ಇದ್ರು, ಇವೆಲ್ಲ ನೀನ್ ಉಂಡೆ ಕಟ್ಟಿರೋವೆಲ್ಲ ನಿಮ್ಮ ಅಮ್ಮನ್ಗೆ ಕೊಟ್ಟು ಕಳಿಸ್ತೀನಿ ನಿಮ್ಮ ಅಮ್ಮನೇ ನೋಡ್ಲಿ ಅಂತ ಹೇಳಿ ಅದು ಒಂದ್ ಕಾಮಿಡಿ ಮಾಡ್ತಾ ಇದ್ರು ಸ್ನೇಹಿತರೆ. ಹೀಗೇನೆ ಮಾತಾಡ್ಕೊಳ್ತಾ ನಮ್ಮ ಉಂಡೆಗಳೆಲ್ಲ ರೆಡಿ ಆದವು ಸ್ನೇಹಿತರೆ. ಬೇಗ ಬೇಗ ರೆಡಿ ಆಗಿದ ನಂತರದಲ್ಲಿ ಅವರಿಗೂ ಎಲ್ಲ ಹಾಕಿ ಕೊಟ್ಟು ಊರಿಗೆಲ್ಲ ಕಳಿಸಿ ನಂತರದಲ್ಲಿ ನಾವು ದೇವಸ್ಥಾನಕ್ಕೆ ಹೊರಡೋಣ ಅಂತೇಳಿ ಸಂಜೆಗೆ ನಾವು ಹೊರಟ್ವಿ ಸ್ನೇಹಿತರೆ. ಯಾಕಂದ್ರೆ ಮತ್ತೆ ಬ ಸ್ವಲ್ಪ ಬಸ್ ಸ್ಟಾಪಿಗೆಲ್ಲ ಹೋಗ್ಲಿಲ್ಲ. ಏನ್ ಮಗ ಬಂದ್ಬಿಟ್ಟು ಏನು ಬೇಡಪ್ಪ ನಾನು ಹೋಗ್ತೀನಿ ಅಂತ ಹೇಳಿದಕ್ಕೆ ಇಲ್ಲೇ ಸ್ವಲ್ಪ ಮುಂದೆ ಕರ್ಕೊಂಡೋಗಿ ಆಟಕ್ಕೆಲ್ಲ ಇದು ಹತ್ತಿಸ್ ಬಂದ ಮಗ. ಹಾಗಾಗಿ ಒಂಥರ ಖುಷಿ ಸ್ನೇಹಿತರೆ, ಎಲ್ರು ಬಂದಿದ್ ಖುಷಿ ಆಯ್ತು. ಅವ್ರು ಸರ್ಪ್ರೈಸ್ ಕೊಡ್ಬೇಕು ನಮಗೆ ಅಂತ ಬಂದ್ರು, ಆದ್ರೆ ನಮಗೆ ಮುಂಚೆನೆ ಗೊತ್ತಾಯ್ತು ಅಂತಾನೆ ಹೇಳ್ಬೋದು. ನೋಡಿ ಉಂಡೆಗಳೆಲ್ಲ ಇಷ್ಟು ರೆಡಿ ಆಗಿದೆ ಸ್ನೇಹಿತರೆ. ನಾವೊಂದ್ ಸ್ವಲ್ಪ ಇಟ್ಕೊಂಡು ಅವ್ರಿಗೆ ಒಂದ್ ಸ್ವಲ್ಪ ಕೊಟ್ಟು ಕಳ್ಸಿದ್ವಿ. ನಂತರ ಬಂದ್ಬಿಟ್ಟು ಸರ್ಪ್ರೈಸ್ ಏನಂದ್ರೆ ಹೇಳಲಾರ್ದೆ ಹೋಗ್ಬೇಕು ಅನ್ಕೊಂಡ್ ಬಂದಿರೋದು ಸ್ನೇಹಿತರೆ. ಪಪ್ಪಗೆ ಏನೋ ಕೆಲ್ಸ ಇದೆ, ಹಾಗಾಗಿ ಪಪ್ಪ ಒಬ್ರೇ ಬರ್ತಾರೆ ಅಂತ ಅಷ್ಟೇ ಹೇಳಿದ್ರು ಸ್ನೇಹಿತರೆ. ಆದ್ರೆ ನಮಗೆ ಊರಿಂದ ಫೋನ್ ಮಾಡಿದಾಗ ಅಲ್ಲೂ ಹೇಳಿದ್ರು, ಹಾಗೇನೆ ಇನ್ನೊಬ್ರು ಚಿಕ್ಕಪ್ಪ ಬಂದ್ಬಿಟ್ಟು ಅವರು ಹೇಳಿದ್ರು ಸ್ನೇಹಿತರೆ. ಹಾಗಾಗಿ ನಮಗೆ ಗೊತ್ತಾಯ್ತು ಅಂತಾನೆ ಅನ್ಬೋದು ಸ್ನೇಹಿತರೆ. ಹಾಗೇನೆ ನಂತರದಲ್ಲಿ ಸಂಜೆಗೆ ನಾವು ದೇವಸ್ಥಾನಕ್ಕೆ ಬಂದಿದೀವಿ ನೋಡಿ ಸ್ನೇಹಿತರೆ. ಯಾವಾಗ್ಲೂ ಪ್ರತಿ ವರ್ಷ ಬರುವಂತದ್ದು ಇದೇ ದೇವಸ್ಥಾನಕ್ಕೆ. ಆದ್ರೆ ಸ್ವಲ್ಪ ಎಲ್ಲೋ ಇದು ಕಡಿಮೆ, ಅಂದ್ರೆ ಮುಂಚೆ ಚೆನ್ನಾಗ್ ಡೆಕೋರೇಷನ್ ಎಲ್ಲ ಮಾಡಿ ತುಂಬಾ ಜನ ಇರೋರು, ಈಗ ಸ್ವಲ್ಪ ಕಡಿಮೆ ಇದ್ದಾರೇನೋ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಮಕ್ಳಿಬ್ರುನು ಅಕ್ಕ ತಮ್ಮ ಇಬ್ರು ಆರತಿ ಮಾಡ್ತಾ ಇದಾರೆ. ಹಾಗೇನೆ ಅವ್ರ ದೊಡ್ಡಪ್ಪ ಇಸ್ಕೊಳ್ತಾ ಇದಾರೆ. ಮಗ್ಳು ಎಲ್ಲಿ ಕೈ ಮೇಲೆ ಬೀಳಿಸ್ಕೊಳ್ತಾಳ ಅನ್ನೋದು ಅವ್ರಿಗೆ ಭಯ. ಹೀಗಾಗಿ ನಂತರ ಸುತ್ತ ಎಲ್ಲ ದೀಪಗಳನ್ನ ಹಚ್ಚಿಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇತ್ತು ದೇವಸ್ಥಾನ. ಹಾಗೇನೆ ಇಲ್ಲಿ ಎಲ್ಲ ಪ್ರದಕ್ಷಿಣೆ ಆಗ್ತಾ ಇದೀವಿ. ಇಲ್ಲಿ ಬಂದ್ಬಿಟ್ಟು ನನ್ನ ಆರಾಧ್ಯ ದೈವ ಬಜರಂಗಿ ಸ್ನೇಹಿತರೆ. ನನ್ ಮಗ ಬಂದ್ಬಿಟ್ಟು ನಮ್ ಬಾಸ್ ಅಂತ ಹೇಳ್ತಾರೆ ಆಂಜನೇಯ ಸ್ವಾಮಿಗೆ. ಹ್ಮ್ ಅಲ್ಲೇ ನಮಸ್ಕಾರ ಮಾಡ್ಕೊಂಡು ಹಾಗೇನೆ ಎಲ್ಲ ನೈವೇದ್ಯಕ್ಕೆಲ್ಲ ನಾವು ಹಣ್ಣುಗಳೇ ಸ್ನೇಹಿತರೆ, ಗೆಣಸು ಅದೆಲ್ಲ ಏನ್ ಕೊಡೋದಿಲ್ಲ. ಕಲ್ಲಂಗಡಿ ಹಣ್ಣು, ದ್ರಾಕ್ಷಿ ಹಣ್ಣು, ಬಾಳೆಹಣ್ಣು ಈ ರೀತಿಯಾಗಿ ಎಲ್ಲಾ ಹಣ್ಣನ್ನ ತಗೊಂಡ್ ಬಂದು ಕೊಟ್ಟು ನಾ ಕಾಯಿ ಎಲ್ಲ ಇದು ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ಸ್ನೇಹಿತರೆ. ತುಂಬಾನೇ ದೇವಸ್ಥಾನಕ್ಕೆ ಎಲ್ರ ಜೊತೆ ಹೋಗ್ ಬಂದಿದ್ದಂತ ಖುಷಿ ಅನ್ನಿಸ್ತು. ಹಾಗೇನೆ ಇದ್ರ ಜೊತೆಗೆ ಮತ್ತೆ ಇನ್ನೊಂದ್ ಅಲ್ಲೇ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೂ ಮಕ್ಳು ಇದ್ರಲ್ವಾ, ಹಾಗಾಗಿ ಕರ್ಕೊಂಡು ಅಲ್ಲಿಗೂ ಹೋಗಿ ಅಲ್ಲೂ ನಮಸ್ಕಾರ ಮಾಡ್ಕೊಂಡ್ ಬಂದ್ವಿ. ಒಂಥರ ತುಂಬಾನೇ ಚೆನ್ನಾಗಿತ್ತು, ಖುಷಿ ಆಯ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮುಂದೆ ನೋಡ್ಕೊಂಡ್ ಇಲ್ಲಿ ಸ್ನೇಹಿತರೆ ದೇವಸ್ಥಾನದ ಮುಂಭಾಗ ಪುಟ್ಟ ಒಂದು ಶಿವಲಿಂಗು, ಅದ್ರ ಜೊತೆಗೆ ಬಸವಣ್ಣ ಸ್ನೇಹಿತರೆ. ಶಿವ ಎಲ್ಲಿರ್ತಾರೋ ಶಿವಪ್ಪ ಇದ್ದಿದ ಹತ್ರ ಬಸವಣ್ಣ ಇರ್ಲೇಬೇಕು. ಹಾಗೇನೆ ರಂಗೋಲಿಯಲ್ಲಿ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗ್ ಬಂದಿದೆ ಅಂದ್ರೆ ತುಂಬಾನೇ ಮುದ್ದಾಗಿ ಹಾಕಿದ್ದಾರೆ, ಕಲರ್ಸ್ ಎಲ್ಲ ಮಾಡಿ ತುಂಬಾನೇ ಇಷ್ಟ ಆಯ್ತು. ಹಾಗಾಗಿ ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡೆ ಸ್ನೇಹಿತರೆ. ಎಷ್ಟು ಚಂದ ಕಾಣ್ತಾ ಇದ್ರಲ್ಲ.
ನಂತರ ಇಲ್ಲಿ ನೆಕ್ಸ್ಟ್ ಇನ್ನೊಂದ್ ದೇವಸ್ಥಾನ ಅಂತ ಹೇಳಿದ್ನಲ್ವಾ, ಅಲ್ಲಿಗೆ ಬರ್ತಾ ಇದೀವಿ ಸ್ನೇಹಿತರೆ. ಇಲ್ಲೂನು ಜನ ಇದ್ರು. ಮತ್ತೆ ಇದು ಬಿಟ್ಟು ನೆಕ್ಸ್ಟ್ ಇನ್ನೊಂದ್ ಇದ್ರಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ಇನ್ನೊಂದ್ ದೇವಸ್ಥಾನ ಬರುತ್ತೆ ಸ್ನೇಹಿತರೆ. ನಾವ್ ಯಾವಾಗ್ಲೂ ದೇವಸ್ಥಾನಕ್ಕೆ ಹೋಗ್ತೀನಿ, ಆಂಜನೇಯನ ದೇವಸ್ಥಾನಕ್ಕೆ ಅಂತ ಹೇಳ್ತಾ ಇದ್ನಲ್ಲ ಅಲ್ಲಿಗೆ. ಆದ್ರೆ ಅಲ್ಲಿಗೆ ಹೋಗೋದಿಕ್ ಆಗ್ಲಿಲ್ಲ, ಯಾಕಂದ್ರೆ ಇವ್ರು ಆಲ್ರೆಡಿ ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಂತರ ಇಲ್ಲೂನು ಅಷ್ಟೇನೆ ನೋಡಿ, ಬಸವಣ್ಣ ಮೂರ್ತಿ ಇದೆ, ಎಷ್ಟ್ ಚೆನ್ನಾಗಿದೆ. ನಂತರ ಬಂದ್ಬಿಟ್ಟು ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ ಒಂದು, ಮತ್ತೆ ನವಗ್ರಹಗಳ ದೇವಸ್ಥಾನ ಇದೆ. ಹೀಗೇನೆ ಸ್ನೇಹಿತರೆ, ಇಲ್ಲೂ ಎಲ್ಲ ನಮಸ್ಕಾರ ಮಾಡ್ಕೊಂಡು ಹಾಗೇನೆ ಬಂದ್ವಿ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ. ಹಾಗೇನೆ ಈ ದೇವಸ್ಥಾನಕ್ ಬಂದ್ರೆ ಎರಡು ತುಂಬಾ ನೆನಪಾಗುತ್ತೆ ಸ್ನೇಹಿತರೆ. ಒಂದೇನಂದ್ರೆ ಯಡೀರ್ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇದೆಯಲ್ಲ, ನಮ್ಮೂರ ಹತ್ರ ಇದೆಯಲ್ಲ, ನಮ್ ತುಮಕೂರ್ ಹತ್ರ ಯಡೀರು, ಅದು ನೆನಪಾಗುತ್ತೆ. ನಂತರ ಇನ್ನೊಂದು ಈಗ ಆಂಜನೇಯ ಸ್ವಾಮಿ ದೇವಸ್ಥಾನ, ಇಲ್ಲಿ ನನ್ ಮಗ ಓಡ್ ಹೋಗ್ತಾ ಇದ್ದಾನೆ ನೋಡಿ. ಇಲ್ಲಿ ಈ ಪ್ಲೇಸ್ ಅಲ್ಲಿ ಬಂದ್ಬಿಟ್ಟು ನಮ್ಮ ಅತ್ತೆ ನಮ್ಮ ಮಾಮ ವಾಕ್ ಬರಾರಲ್ವಾ, ಬಂದಾಗ ಇಲ್ಲಿ ನನ್ ದೊಡ್ಡ ಮಗನಿಗೆ ಕರ್ಕೊಂಡ್ ಬಂದು ಕುತ್ಕೊಳ್ತಾ ಇದ್ರು. ಅಂದ್ರೆ ಚಿಕ್ಕ ಚಿಕ್ಕ ಮಗನ್ ಡೆಲಿವರಿ ಆದಾಗೆಲ್ಲ ಇಲ್ಲೇ ಇದ್ರಲ್ವ ನಮ್ಮ ಅತ್ತೆ. ಹಾಗಾಗಿ ಅವ್ರು ವಾಕಿಂಗ್ ಬಂದಾಗ ಪ್ರತಿದಿನ ಇಲ್ಲಿ ಕರ್ಕೊಂಡ್ ಬಂದು, ಇಲ್ಲಿ ಚೆನ್ನಾಗೆಲ್ಲ ಇತ್ತಲ್ಲ ಆಟ ಆಡೋದಕ್ಕೆ, ಅವನಿಗೆ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹಾಗೇನೆ ಕರ್ಕೊಂಡ್ ಬರೋರು. ಹಾಗಾಗಿ ಅದನ್ನ ಹೇಳ್ತಾ ಇದ್ದೆ. ಇಲ್ಲೂ ಆಂಜನೇಯ ಸ್ವಾಮಿ ನೋಡಿ, ನನ್ ನಿಜವಾಗ್ಲೂನು ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ. ನನ್ಗೆ ಆಂಜನೇಯ ಸ್ವಾಮಿ ಅಂದ್ರೆ ಅಷ್ಟು ಇಷ್ಟ ಅಂತಾನೆ ಹೇಳ್ಬೋದು. ಹಾಗೆ ನವಗ್ರಹಗಳಿದೆ. ಹಾಗೇನೆ ಅವ್ರ ಚಿಕ್ಕಪ್ಪನು ಇದೇ ದೇವಸ್ಥಾನ ಕರ್ಕೊಂಡ್ ಬಂದಿದ್ನಲ್ಲ, ಹೇಳ್ತಾ ಇದ್ದಂತೆ ಪಾಪ ಅಜ್ಜಿ ತಾತ ಇಲ್ಲೇ ಕುತ್ಕೊಳ್ತಿದ್ರು ಅಂತ ಹೇಳಿ. ಅವರಿಗೂ ಜಾಸ್ತಿ ಅಮ್ಮ ಅಂದ್ರೆ ಜಾಸ್ತಿ ಇದು. ಹಾಗಾಗಿ ಅಮ್ಮ ಹೇಳ್ದೆ, ಪಪ್ಪ ಹಾಗೇನೆ ಸ್ವಲ್ಪ ಒಳಮುಖ ಮಾಡ್ತಂತೆ ಹೇಳ್ತಾ ಇದ್ದ, ಯಾಕೆ ಹೇಳಕ್ ಹೋಗಿದ್ದಪ್ಪ ಅಂತ ಇದ್ದೆ ಸ್ನೇಹಿತರೆ. ಹಾಗೇನೆ ಖಂಡಿತವಾಗ್ಲೂನು ಎಲ್ರಿಗೂ ಅವ್ರ ತಂದೆ ತಾಯಿ ಅಂದ್ರೆ ಖಂಡಿತವಾಗ್ಲೂನು ಅಷ್ಟು ಪ್ರೀತಿ. ಅದ್ರಲ್ಲೂ ಗಂಡ್ ಮಕ್ಳಿಗೆ ತಾಯಿ ಅಂದ್ರೆ ಸ್ವಲ್ಪ ಹೆಚ್ಚಿಗೆನೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಂತರ ಎಲ್ಲ ಇಲ್ಲೂ ಸ್ವಲ್ಪ ಇದನ್ನ ವಿಡಿಯೋ ಮಾಡ್ಕೊಂಡು ಹಾಗೆ ಮಕ್ಳ ಜೊತೆ ಮಾತಾಡ್ಕೊಳ್ತಾ ತುಂಬಾನೇ ಖುಷಿ ಅನ್ನಿಸ್ತಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಆ ಮಕ್ಳಿಗೆ ಹೇಳ್ತಾ ಇದ್ದೆ, ಪ್ರತಿದಿನ ನಾವು ಈ ದೇವಸ್ಥಾನದ ಮುಂಭಾಗದಿಂದಲೇ ನಾವು ವಾಕ್ ಹೋಗುವಂಥದ್ದು ಸ್ನೇಹಿತರೆ, ನಾನು ನನ್ ಮಗ. ಹಾಗಾಗಿ ಹೇಳ್ತಾ ಇದ್ದೆ, ಅವನು ಹೇಳ್ತಾ ಇದ್ದ ಇಲ್ಲಿಂದನೇ ನಾವು ವಾಕಿಂಗ್ ಹೋಗೋದು ಅಂತ ಹೇಳಿ. ಹೌದಾ ಅಂತ ಹೇಳಿ ಎಲ್ಲ ಕೇಳ್ಕೊಳ್ತಾ ಸ್ವಲ್ಪ ಅವಳಿಗೆ ಬಂದ್ಬಿಟ್ಟು ಒಟ್ಟಾರೆ ಮಗಳಿಗೆ ಬಂದ್ಬಿಟ್ಟು ಗುಲ್ಬರ್ಗ ನೋಡ್ಬೇಕು ಹೇಗಿದೆ ಹೇಗಿದೆ ಅನ್ನೋಂಥದ್ದು ಒಂದು ಕ್ಯೂರಿಯಾಸಿಟಿ ಅಂತಾನೆ ಹೇಳ್ಬೋದು. ಹಾಗಾಗಿ ನೋಡಿದ್ಲಲ್ವಾ, ನೋಡಿ ಸ್ವಲ್ಪ ಖುಷಿ ಆಯ್ತಂತಾನೆ ಹೇಳ್ಬೋದು. ಖುಷಿ ಆದ್ರೂನು ಸ್ವಲ್ಪ ಟಿವಿ ಇರ್ಲಿಲ್ಲ ಮನೇಲಿ, ಇವಾಗ ಮಗನಿಗೆ ಎಕ್ಸಾಮ್ ಅಂತ ಹೇಳ್ಬಿಟ್ಟು ಟಿವಿ ಕನೆಕ್ಷನ್ ಎಲ್ಲ ಇದನ್ ಮಾಡಿದ್ರೆ ಸ್ನೇಹಿತರೆ. ಹಾಗೇನೆ ಮೊಬೈಲ್ ನೋಡೋದಿಕ್ಕಿಲ್ಲ, ಹೀಗಾಗಿ ಸ್ವಲ್ಪ ಅವಳಿಗೆ ಬೇಜಾರಾಯ್ತು ಅಂತಾನೆ ಹೇಳ್ಬೋದು. ಇಲ್ಲಾಂದ್ರೆ ಖುಷಿ ಆಗೋದಂತಾನೆ ಹೇಳ್ಬೋದು ಸ್ನೇಹಿತರೆ. ನಂತರ ಇಲ್ಲಿ ಗೆಣಸು ಬೇಯಿಸಿದ್ದು, ಹಾಗೇನೆ ಕಾಯಿ ರಸ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ವಿಡಿಯೋಗಳಲ್ಲಿ ಬೇರೆ ಏನೆಲ್ಲ ಮಾಡಿದ್ವು, ಮಕ್ಕಳೆಲ್ಲ ಸೇರ್ಕೊಂಡು ಹೇಗಿದ್ರು ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರು ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ದಾದ ಒಂದು ಲೈಕ್ ಇರ್ಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.